ನನಗೂ ಡಿ ಕೆ ಶಿವಕುಮಾರ್ಗೂ ವ್ಯತ್ಯಾಸಗಳಿದ್ದಾವೆ ಡಿಫ್ರೆನ್ಸಸ್ ಇದೆ ನಾನು ಮತ್ತೆ ನಾವೇ ಗೆಲ್ತೀವಿ ನಾವೇ ಅಧಿಕಾರಕ್ಕೆ ಬರ್ತೀವಿ ಏನೇ ಉದಯ ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಸರ್ಕಾರ ಬಿದ್ದೋಗ್ಬಿಡ್ತದೆ ಬಿದ್ದೋದ ನಮ್ಮ ಸರ್ಕಾರ ಬಿದ್ದೋದೇನ್ರಿ ನಮ್ಮ ಸರ್ಕಾರ ಬಿಡಲ್ಲ ಅದು ಏನು ಎರಡು ಸಾರಿ ಸೋತಿರ ಗಿರಾಕಿ ಹೇಳೋದು ಬಿದ್ದೋಗ್ಬಿಡ್ತದೆ ಅಂತ ಒಂದು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ಸೋತಿರ ಗಿರಾಕಿ ಹೇಳ್ತದೆ ಬಿದ್ದೋಗ್ಬಿಡ್ತದೆ ಸರ್ಕಾರ ನಾವು ಐದು ವರ್ಷ ಕಲ್ಲು ಬಂಡೆ ತರ ಇರ್ತೇವೆ ನಮ್ಮ ಸರ್ಕಾರನ ಯಾರು ಕೂಡ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಸುಮ್ಮನೆ ಹೇಳೋದು ಸರ್ಕಾರ ಬಿದ್ದೋಗ್ಬಿಡೋದು ಸಾರ್ಕರೆ ನನಗೂ ಡಿ ಕೆ ಶಿವಕುಮಾರ್ಗೂ ವ್ಯತ್ಯಾಸಗಳು ಇದ್ದವೆ ಡಿಫರೆನ್ಸಸ್ ಇದೆ ನಾನು ಅವನು ಜೊತೆಲೇ ಕೂತಿದ್ದೀನಿ ಈಗ ಇಲ್ಲಿ ಡಿಫರೆನ್ಸಿ ಇದೆ ಯುನ ಅದಕ್ಕೆ ಫೋರ್ಟು ಉದ್ದುಕ್ಕೆ ತಪ್ಕಂಡಿ ರಾಕ ಫೋಟೋ ಹಾಕಬಹುದು ಅವರು ಅಲೆವೋಯೆ ಸರಿಯಾಗಿ ನಡಕಿದು ಸುಮ್ನೆ ಸುಮ್ ಸುಮ್ಮನೆ ಹೇಳೋದು ಅವಕ್ಕೆ ಅಧಿಕಾರ ಕೊಟ್ಟಕ ಮಾಡಕ್ ಬರಲ್ಲ ಈ ರಾಜ್ಯನ ಅಭಿವೃದ್ಧಿ ಆಗಲ್ಲ ಅಧಿಕಾರ ಸಿಕ್ದಾಗ ಮಾಡಕ್ ಆಗಲ್ಲ ಅಧಿಕಾರ ಇಲ್ಲದಾಗ ಏನ್ ಅಧಿಕಾರಕ್ಕೆ ಬರಬೇಕು ಅಂತ ಸುಳ್ಳು ಹೇಳುತ್ತೆ ಹೇಳೋದು ಅಪವಾದಗಳು ಮಾಡದ್ದೇ ಮಾಡದ್ದು ಮಾಡದ್ದೇ ಮಾಡದ್ದು ನಾನು ಹೇಳ್ತೀನಿ ಎರಡು ಸಾವಿರದ ಅಲ್ಲ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ನಡೀತದೆ ಮತ್ತೆ ನಾವೇ ಗೆಲ್ತೀವಿ ನಾವೇ ಅಧಿಕಾರಕ್ಕೆ ಬರ್ತೀವಿ ಸುಳ್ಳು ಹೇಳ್ತವೆ ಏನೇ ಉದಯ ಹಾ ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯ ಇಲ್ಲ ಇದು ರೈಟ್ ನ್ಯೂಸ್